ಆ ಮನ್ಯಾಗ ಹೋಗೋಣ.
ಏನಾಗಿರ್ಬೇಕು ನನ್ ಗಂಡಗ? 3 ದಿನದ ಹೊತ್ತಾತ್ ನಾನು ನೋಡಾತೇನಿ, ನನ್ ಕೂಡ ಚಂದಿಗೆ ಮಾತಾಡುವಲ್ಲ, ಚಂದಿಗೆ ಊಟ ಮಾಡುವಲ್ಲ, ಏನ್ರ ಆಗಿರ್ಬೇಕು ಇವಂಗ? ಬ್ಯಾಡ ಬ್ಯಾಡ ಅಂದ್ರು ಆ ಸಾವ್ಕಾರನ್ ಬಲ್ಲಿ ಸಾಲ ಬ್ಯಾರೆ ಮಾಡ್ಯಾನ. ಆ ಸಾವ್ಕಾರ ಏನ್ರ ಅಂದಿರ್ಬೇಕೇನ ಇವಂಗ? ಅವಾಗ ಬಡ್ಕೊಂಡೆ ನಾನು ಇವಂಗ, ತಾಳಿ ಕಿವ್ಯಾಗಿನು ಎಲ್ಲಾ ಬಿಚ್ಚ ಕೊಡ್ತೇನಿ, ಹೋಗಿ ಒತ್ತಿ ಇಟ್ಟ ಅವ್ನ್ ಸಾಲ ಹರಿ ಅಂದೆ. ನನ್ ಮಾತ್ ಕೇಳಿಲ್ಲ ಇವ.
ಇನ್ನು 4 ದಿನದಾಗ ಸಾವ್ಕಾರನ ಸಾಲ ಕೊಡಲಿಲ್ಲ ಅಂದ್ರೆ ಮನೆಗೆ ಬರ್ತೀನಿ ಅಂದಾನ. ಏನು ಮಾಡಬೇಕು? ಅವನ ಸಾಲ ಹೆಂಗೆ ಮುಟ್ಟಿಸ್ಬೇಕು ಅನ್ನೋದಾಗ ಗೊತ್ತಾಗೋದು ನನಗೆ. ಸುಮ್ಮ ಒಂದು 2 ಎಕರೆ ಹೊಲ ಮಾರಿಬಿಡ್ಲೇನು ಅಂತ ಅನ್ಸಾಕತ್ತೈತಿ. ಇರುದ 4 ಎಕರೆ ಹೊಲ, ಅದ್ರಾಗ 2 ಎಕರೆ ಮಾರಿಬಿಟ್ರೆ 2 ಎಕರೆದಾಗ ನಾವು ಏನು ಮಾಡ್ಬೇಕು? ಈ ಭೂಮಿನೇ ನಂಬ್ಕೊಂಡು ಬದುಕಾಕತ್ತೀನಿ ನಾ. ಈ ವರ್ಷರೇ ನೋಡೋಣ, ಭೂಮಿ ತಾಯಿ ನನ್ನ ಕೈ ಹಿಡಿದ್ರಪ್ಪ ಅಂದ್ರೆ ಸಾವ್ಕಾರನ ಸಾಲ ತೀರ್ಸಿದ್ರೆ ಆಯ್ತು.
ಯಾಕ್ರಿ, ಏನಾಗೈತಿ? ಹಿಂಗ್ಯಾಕ್ ಚಿಂತೆ ಮಾಡ್ಕೋತ ಕುಂತೀರಿ?
ಏನಂತ ಹೇಳಿ ಗೌರಿ, ಮೊನ್ನೆ ಊರಾಗ ಹೋದಾಗ ಸಾವ್ಕಾರ ಸಿಕ್ಕಿದ್ದ. ಇಡೀ ಊರು ಮಂದಿ ಒಳಗೆ ಬಾಯಿಗೆ ಬಂದಂಗೆ ಮಾತಾಡಿಬಿಟ್ಟ. ಸಾಲ 4 ದಿನದಾಗ ತೀರಿಸ್ಲಿಲ್ಲ ಅಂದ್ರೆ ಮಗನ ನಿಂದು ಬ್ಯಾರೆನೇ ಆಕೈತಿ ಅಂದ. ಅವ್ನಿಗೆ ಹೆಂಗಿದ್ರು ನಾವು ರೊಕ್ಕ ಕೊಡಬೇಕು. ನಾವೊಂದು ವಿಚಾರ ಮಾಡೀನಿ, ಒಂದು 2 ಎಕರೆ ಹೊಲ ಮಾರಬೇಕು ಅಂತ ಮಾಡೀನಿ.
ಯಾಕ್ರಿ ಹೊಲ ಮಾರ್ತೀರಿ? ಇರೋದ 4 ಎಕರೆ ಐತಿ, ಅದ್ರಾಗ 2 ಎಕರೆ ಹೊಲ ಮಾರಿದ್ವಿ ಅಂದ್ರ ನಮ್ದೇನ್ 10 ಎಕರೆ ಐತಿ ಹೊಲ ಮಾರಾಕ?
ಪರಿಸ್ಥಿತಿ ಬಂದಂಗೆ ಹೋಗ್ಬೇಕಾಕೈತಿ ಗೌರಿ, ಬೇರೆ ದಾರಿನೇ ಇಲ್ಲ ನನಗೆ.
ಅಲ್ರಿ, ಇರೋದ 4 ಎಕರೆ ಹೊಲ ಐತಿ, ಅದ್ರಾಗ 2 ಎಕರೆ ಹೊಲ ಮಾರಿದ್ವಿ ಅಂದ್ರ ತಿನ್ನೋದೇನು, ಉಣ್ಣೋದೇನು, ಮನ್ತನ ನಡ್ಸೋದೇನು, ಮುಂದ ನಮ್ ಜೀವನ ಹೆಂಗ್ರಿ?
ಹುಟ್ಸಿದ ದೇವ್ರ ಹುಲ್ಲು ಮೈಸಂಗಿಲ್ಲ ಗೌರಿ. 2 ಎಕರೆದಾಗ ನಾವು ಜೀವನ ಮಾಡ್ಬೋದು. ವರ್ಷಕ್ಕೆ ವರ್ಷ ವರ್ಷಕ್ಕೆ ವರ್ಷ ಸಾವ್ಕಾರ ಕೊಟ್ಟಿದ್ದ ರೊಕ್ಕಕ್ಕೆ ಬಡ್ಡಿ ಹೆಚ್ಚಾಕೋತ ಹೊಂಟೈತಿ. 2-3 ವರ್ಷ ಅವ್ರು ನನಗೆ ಹೊಲ ಕೈ ಕೊಟ್ಬಿಡ್ತು. ಅವರೇ ಎಲ್ಲಿ ತನಕ ತಡಿಬೇಕು? ಅವ್ರ ಬಾಯಿಗೆ ಬಂದಂಗೆ ಮತ್ತೆ ರೊಕ್ಕ ಕೊಟ್ಟಾರ ಅಂದ ಬಳಕ ಮಾತಾಡ್ತಾರೆ ಅವರು. ಅದಕ್ಕೆ 2 ಎಕರೆ ಮಾರ್ಬೇಕಂತ ನಿರ್ಧಾರ ಮಾಡಿಬಿಟ್ಟಿನಿ ನಾನು.
ಅದೇನು ಹೊಲ ಗಿಲ ಏನು ಮಾರೋದ್ ಬ್ಯಾಡ್ರಿ. ನನ್ ತಾಳಿ, ನನ್ ಚೈನಾ, ನನ್ ಕಿವ್ಯಾನ್ ಹೂವು ಎಲ್ಲಾ ಒತ್ತಿ ಇಟ್ಟು ಈ ಸಲ ಬಡ್ಡಿ ಕೊಟ್ಬಿಡ್ರಿ. ಬೇಕಂದ್ರ ಮುಂದಿನ ವರ್ಷ ಪೀಕ್ ಬಂತಂದ್ರ ಅವ್ರ ಅಸಲೆಲ್ಲಾ ತೀರಿಸ್ಬಿಡೋಣ.
ಗೌರಿ, ಏನು ಮಾತಾಡಕತ್ತೀನಿ? ಆ ಸಾವ್ಕಾರನ ಬಡ್ಡಿ ಸಂಬಂಧ ನಿನ್ನ ಕೊಳ್ಳಾಗಿನ ತಾಳಿ ಒತ್ತಿ ಇಡ್ಲಿ ಒಯ್ದ್ನ?
ನೀವ ನನ್ ಸಿಂಧೂರ ಅಂದ್ ಬಳಕ ಈ ತಾಳಿ ಅವಶ್ಯಕತೆ ನನಗೇನೈತಿ? ಅವಂದ್ ಏನೈತಲ್ಲ ಕೊಟ್ಟ ಬಗೆಹರಿಸ್ಬಿಡ್ರಿ.
ಗೌರಿ, ಇನ್ನೊಂದ್ಸಲ ಆ ಥರ ಮಾತಾಡ್ಲಕ್ ಹೋಗಬೇಡ. ಇದೊಂದು ವರ್ಷ ಸಾವ್ಕಾರನ ಕೈಕಾಲು ಬಿದ್ದ ಹೇಳ್ಕೊತೇನೆ. ನೋಡೋಣ, ಬೆಳಿ ಬಂದ ಬಳಿಕ ಅದು ಎಷ್ಟು ಬರ್ತೈತ್ಲ ಅಷ್ಟು ಒಯ್ದು ಸಾವ್ಕಾರ ಕೊಟ್ಟು ಬಿಡೋಣ. ಅಸಲರೇ ಆಗಲಿ ಬಡ್ಡಿರೇ ಆಗಲಿ, ಇನ್ನೊಂದು ವರ್ಷ ಯಪ್ಪ, ಇದೊಂದು ವರ್ಷ ತಡೀರಿ ಅಂತೇಳಿ ಅವ್ರ ಕಾಲು ಹಿಡ್ಕೊಂಡು ಬೇಡ್ಕೊತೇನೆ. ನೀ ತಾಳಿ ಒತ್ತಿ ಇಡು ಮಾತು ಮಾತಾಡ್ಲಕ್ ಹೋಗಬೇಡ.
ಗೌರಿ, ನಾವು ಸ್ವಲ್ಪ ಎತ್ಕೊಳ್ ಕೊಳ ಕಟ್ಟಿ ಅದಕ್ಕೆ ನೆಲ ಉಳ್ದೈತಿ, ಹರಿಗೆ ಬರ್ತೀನಿ. ನಿಮ್ಮ ಮನ್ಯಾನ ಕೆಲಸ ನೋಡ್ಕೋ.
ನೀವೇನ ಅದ ಚಿಂತೆಯಾಗ ಇರಾಕ್ ಹೋಗ್ಬ್ಯಾಡ್ರಿ. ಪಟ್ನ ಅದನ್ನಿಟ್ಟ ಹರಿಗ್ ಬಂದ್ ಬಿಡ್ರಿ. ಅಡ್ಗಿ ಮಾಡಿರ್ತಾನಿ, ಇಬ್ರು ಕೂಡ ಊಟ ಮಾಡೋಣ.
ಆಯ್ತಾಯ್ತು ಗೌರಿ, ನೀ ಹೋಗಿ ಅಡುಗೆ ಮಾಡು, ನಾ ಒಂದಿಟ್ಟು ಅದನ್ನ ಹರಿಗೆ ಬರ್ತೇನೆ.
ಶಿವ್ಯಾಗ ಸಾಲ ಕೊಟ್ಟು 4 ವರ್ಷ ಆಯ್ತು, ಬಡ್ಡಿಲ್ಲ ಅಸಲಿಲ್ಲ, ಮಗ ಬ್ಯಾನ್ ಇಲ್ಲರೆ ಕೂತನು. 4 ವರ್ಷ ರೊಕ್ಕ ಬಡ್ಡಿಲಿ ಬಿಟ್ಟಿನಂದ್ರ ನಾನ್ ಸುಮ್ ಬಿಟ್ಟಿಲ್ಲ. ಯಾಕಂದ್ರ ಅವನ್ ಹೆಂಡತಿ ಕಡ್ಡಿಲೆ ಕೊರದಂಗ ಅದಾಳ. ಇವ ಕೊಡ್ಲಿಲ್ಲ ಅಂದ್ರ ಅವನ್ ಹೆಂಡ್ತರೆ ಕೊಟ್ಟೇ ಕೊಡ್ತಾಳಂತ <laughs> ವಿಶ್ವಾಸ ಮೇಲೆ ಕೂತೀನಿ. ಏ ಪೀರಪ್ಪ, ಎಲ್ಲಿದ್ಯೋ?
ಬಂದ್ ಮನಿ ಹಾಕ್ಲಿಕತ್ತೇನ್ರಿ.
ಏಯ್, 4 ದಿನ ಆಗಿತ್ತು, ಎಲ್ಲೋಗಿದೋ?
ಏ ಪುಣಾಕ್ ಹೋಗಿದ್ರಿ ಮನಿ ಬಾಡಿಗೆ ತರಕ.
ಹಾ, ನಾನೇ ಕಳ್ಸಿದ್ನಲ್ಲ.
ಸಾವ್ಕಾರ, ಶಿವಪ್ಪನ ಬಡ್ಡಿ ಮುಗ್ಲಿ ಹತ್ತದ್ರಿ, ಇನ್ನ ಅವ್ನ ಲೆಕ್ಕನೇ ಬಗ್ಗೆ ಇರ್ಲಿಲ್ಲ ನೋಡ್ರಿ. ನೀವು ಸುಮ್ಮ ಕುಂತಿರಲ್ಲ ಇನ್ನ.
ನಾ ಯಾಕೆ ಸುಮ್ ಕೂತೀನಂತ ನಿನಗೆ ಗೊತ್ತಿಲ್ಲ ಮಗನ.
ಅಯ್ಯಪ್ಪ, ಅಂದ್ರೆ ಒಳಗಿಂದೊಳಗ ಬಡ್ಡಿ ಮುಟ್ಲಕತ್ತ ಅಂದಂಗ ಆಯ್ತು.
ಯಾಕೆ ಸುಮ್ ಕೂತೀನಂದ್ರ ಅವ ಬಡ್ಡಿ ಕೊಡ್ಲಿಕ್ಕಂದ್ರ ಅವನ ಹೆಂಡತಿ ಕೊಡ್ತಾಳಂತ ಸುಮ್ ಕೂತಿನಲೇ.
ಅಂದ್ರೂ ಶಿವಪ್ಪನ ಮ್ಯಾಗ ವಿಶ್ವಾಸ ಇಟ್ಟಿಲ್ಲ, ಅವ್ನ ಹೆಂಡತಿ ಮ್ಯಾಗ ವಿಶ್ವಾಸ ಇಟ್ಟಿಲ್ಲ ಅಂದಂಗ ಆಯ್ತು. ಅಂದ್ರೂ ನೀವು ರೊಕ್ಕ ಕೊಡ್ಬೇಕಾದ್ರೂ ಹೆಣ್ಮಕ್ಳ ಮುಖ ನೋಡ ಕೊಡ್ತೀರಿ ಬಿಡ್ರಿ.
ಏನಂದೇವ ಮಗನ?
ಏ ಏನಿಲ್ರಿ ಸಾವ್ಕಾರ, ಇಬ್ಬರ ಮ್ಯಾಗ ವಿಶ್ವಾಸ ಇಟ್ರ ಇಬ್ರು ರೊಕ್ಕ ಕೊಡೋದಿಲ್ರಿ, ಬಡ್ಡಿನೂ ಇಲ್ಲ ಗಂಟನೂ ಇಲ್ಲ. ಸಾವ್ಕಾರ, ಈಗೇ ಬೆಳೆ ಚಲೋ ಐತ್ರಿ, ಅವ್ರ ಇಬ್ಬರನ್ನ ಒದ್ದು ಹೊರಗೆ ಹಾಕಣ್ರಿ. 5 ವರ್ಷ ಹೊಲ ಬರ್ಕೋರಿ ನೀವು, ಅಂದಾಗ ನಿಮ್ ರೊಕ್ಕ ಮುಡ್ತಾವ. ಹೆಣ್ಮಕ್ಳ ಮ್ಯಾಗ ವಿಶ್ವಾಸ ಇಡ್ತಾನೆ ನಿಮ್ಮ ಸಾವ್ಕಾರ.
ಹಿಂಗಂತೀಯ ಪೀರಪ್ಪ?
ಕೇಳ್ತೀರೇನ?
ನನಗೂ ಮಿಕ್ಕೇ ಬಿಟ್ಟೈತಿಲೆ, ನಡೀಲೆ. ಪೀರಪ್ಪ, ಯಾಕೋ ನನಗ ಅವ್ರ ಮನೆಯಿಂದ ಹೊರಗೆ ಹಾಕೋದು ತಪ್ಪು ಅನ್ಸಕತ್ತೈತೋ.
ಸ್ವಾಮಿ ಕೊಡ್ರಿ ಸಾವ್ಕಾರ, ಇಂಥದೆಷ್ಟು ಮನಿ ಮುರಿದಿಲ್ಲ, ಆರಾಮ ಸುಖದಾಗಿದ್ದೀನಿಲ್ಲ. ಹೇ, ನೀವ್ ಹಂಗೆ ಬರ್ಸೋತ್ರಿ ಹೊಲ ರೊಕ್ಕ ಕೊಟ್ರಿಲ್ಲ ಗನ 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 ಎಣಿಸಿ.
ಹೌದು ಹೌದಲೇ, ನಿಂದೇ ಕರೆಕ್ಟ್ ಐತಿ, ನಡೀಲೆ ಅವು.
ಹರೇ ಹರೇ.
ಓ
ನನ್ ಗಂಡ ಇನ್ನ ಅದ ಚಿಂತೆಯಾಗಿದ್ದಂಗ ಅದಾನ. ಊಟ ಮಾಡ್ಯಾರ ಹೋಗ್ಬೇಕಿಲ್ಲ, ಅಡಿಗೆ ಐತಿ. ಏ ರೀ, ಊಟ ಮಾಡಿ ಹೋಗಂದ್ರಂತ ಬರ್ರಿ.
ಆಯ್ತು ತಡಿ, ಇನ್ನೊಂದ್ ಎರಡು ತಿರು ಐತಿ, ಮುಗಿಸಿ ಬರ್ತೀನಿ. ಮತ್ತ್ಯಾಕ ಅದನ್ನ ಉಳಿಸಿ ಬರ್ಲಿ? ಹಾ ಹೋ ಸಾವ್ಕಾರ ಯಾಕೆ ಈ ಕಡೆ ಬಂದ? ಸಾವ್ಕಾರ ಈ ಕಡೆ ಬಂದಾನಂದ್ರ ರೊಕ್ಕಕ್ಕ ಬಂದಿರ್ಬೇಕವ. ಏನಾರ ಮಾಡಿ ಅಪ್ಪ ಅಣ್ಣ ಅಂದು ಕೈಕಾಲು ಬಿದ್ದು ಕಳ್ಸಿದ್ರ ಆಯ್ತು. ಹೋ
ಬರ್ರಿ ಸಾವ್ಕಾರ ಬರ್ರಿ.
ಯವ್ವ, ಸಾವ್ಕಾರ ಯಾಕೆ ಈ ಕಡೆ ಬಂದ? ಮನಿ ತನಕ ಬಂದಾನಂದ್ರ ರೊಕ್ಕಕ್ಕ ಬಂದಿರ್ಬೇಕಿವ.
ಎಲ್ಲದ ನಾವ ಶಿವ್ಯ?
ಸೀದಾ ಹೋಗಿ ಬೆಂಕಿ ಹಚ್ಚ್ರಿ, ಆಕಿನ ಗಂಡ ಎಲ್ಲೇನು ಕೇಳ್ರಿ.
ಆಕಿನ ಗಂಡನ ಹೆಸರು ಶಿವ್ಯಾಲಿ.
ಹೌದಲ್ರಿ? ಶಿವಪ್ಪಲ್ಲೇನವ?
ಇಲ್ಲೇ ಅದಾನ್ರಿ, ಬರ್ತಾನ್ ತಡ್ರಿ.
ನಮಸ್ಕಾರ ರೀ ಸಾವ್ಕಾರ.
ಬೆಂಕಿ ಹಚ್ಚ ಮಗನ ನಿನ್ನ ನಮಸ್ಕಾರಕ್ಕ.
ಏ ಸಾವ್ಕಾರ ಬಂದಾರ, ಒಂದೇನ್ರಿ ಹಾಸಲ್ಲಿ ಕುಂದ್ರಲಿ.
ನಾಷ್ಟ ಮಾಡ್ರ ಹಂಗೆ.
ಬರ್ರಿ
ಬರ್ರಿ ಸಾವ್ಕಾರ ಬರ್ರಿ.
ಕುಂದ್ರಿ ಸಾವ್ಕಾರ ಕುಂದ್ರಿ. ಅಲ್ಲ, ಒಂದು ಮಾತು ಪೀರಪ್ಪನ ಕೈಯಾಗ ಹೇಳಿ ಕಳಿಸಿದ್ರ ನಾನು ಮನೆಗೆ ಬರ್ತಿದ್ನಿ ರೀ. ನೀವ್ ಯಾಕೆ ಇಷ್ಟು ದೂರ ಬರಾಕ್ ಹೋಗಿದ್ರಿ?
ಬರ್ಬೇಕಲ್ಲಪ್ಪ ಮಗನ, ಕೊಟ್ಟಿದ್ದ ತಪ್ಪಿಗೆ.
ಬರಂಗ ಮಾಡ್ಕೊಂಡಿ ನೋಡು, ನೀ ಯಾಕೆ ಆ ಕಡೆ ಬಂದಿ?
ಏನು ಮಾತಾಡ್ತೀವೋ ಪೀರಪ್ಪ ಸಾವ್ಕಾರ, ನಿಮ್ಗ ಗೊತ್ತದ್ರಿ, 2-3 ವರ್ಷ ಆಯ್ತು ರೀ ಬೆಳಿ ನಮ್ಗೆ ಕೈ ಕೊಟ್ಬಿಡ್ತು. ಇದೇ ವರ್ಷ ನಮ್ಮ ಭೂಮಿ ತಾಯಿ ನನ್ನ ಕೈ ಹಿಡ್ದಾಳ. ಇನ್ನೊಂದು ಸ್ವಲ್ಪ ದಿನ ಅವಕಾಶ ಕೊಡ್ರಿ, ಆ ಬೆಳೆ ಬಂದ ಮ್ಯಾಗ ನಿಮ್ಮ ಅಸಲ ಬಡ್ಡಿ ಏನೈತಿ ಎಲ್ಲ ತೀರಿಸ್ಬಿಡ್ತೀನಿ ರೀ.
ಆಗುದಿಲ್ಲ ಮಗನ, ನೀನು ಕೊಡಂಗಿಲ್ಲ, ನಿನ್ ಹೆಂಡತಿನೂ ಕೊಡಂಗಿಲ್ಲ. ಅದಕ್ಕ 5 ವರ್ಷ ಹೊಲ ಬರ್ದು ಕೊಡು.
ಸಾವ್ಕಾರ ಹಂಗೆ ಮಾಡಬೇಡ್ರಿಪ್ಪ, ಭೂಮಿ ತಾಯಿನ ನಂಬ್ಕೊಂಡು ಬದುಕಾಕತ್ತೀವಿ ನಾವು. ಅದನ್ನು ನೀವು ಕಸ್ಕೊಂಡು ಬಿಟ್ರೆ ನಾವು ಗಂಜಿಗೆ ಗತಿ ಇಲ್ದಂಗೆ ಆಕೈತ್ರಿ ನಮಗೆ. ನಿಮ್ಮ ಕೈ ಮುಗಿತೀನ್ರಿಪ್ಪ, ಇನ್ನು ಸ್ವಲ್ಪ ದಿನ ಅವಕಾಶ ಕೊಡ್ರಿ ಅಷ್ಟೆ.
ಹೊಚ್ಚದ ಮಗನ, ನೀ ಸ್ವಲ್ಪ ಲೇಟ್ ಮಾಡಿದೆ ಅಂದ್ರ ನಮ್ಮ ಸಾವ್ಕಾರ ಗಂಜಿ ಕುಡಿಬೇಕಾಗ್ತದ.
ಯಾಕೆ ಉಪಿರಪ್ಪ, ನಮ್ಮ ಪರಿಸ್ಥಿತಿ ಏನು ಅನ್ನೋದು ನಿನಗೂ ಗೊತ್ತೈತಿ, ಗೊತ್ತಿದ್ದು ಮಾತಾಡ್ತೀಯಲ್ಲೋ.
ಸಾವ್ಕಾರ ಮನ್ಯಾಗ ಇದ್ದೀನಿ ಮಗನ, ಅವ್ರಂಗ ಮಾತಾಡ್ಬೇಕಾಗತ್ನ.
ಬೇಷ್ ಮಗನ,
ಸಾವ್ಕಾರ ನಿಮ್ಮ ಕೈ ಮುಗಿತೀನಿ ರೀ, ಹೊಲದ ವಿಷಯಕ್ಕೆ ಬರಬೇಡ್ರಿ. ಅದನ್ನು ನಿಮಗೆ ಕೊಟ್ಟಿವಿ ಅಂದ್ರೆ ನಾವು ಪರದೇಶಿ ಆದಂಗೆ ಆಕ್ಕೀವ್ರಿ. ಬೇಕಂದ್ರೆ ನಿಮ್ಮ ಕಾಲ
ನಡಿಲ ಮಗನ.
ಸಾವ್ಕಾರ ಸಾವ್ಕಾರ, ನಮ್ಮೂರು ದೇವ್ರತ್ ತಿಳ್ಕೊಂಡೇವ್ರಿ ನಿಮ್ಮನ್ನ.
ಅದಕ್ಕ ಆಶೀರ್ವಾದ ಮಾಡ್ರ ಆ ಮಗ ನಾನು ನಿನಗ. ಸಾವ್ಕಾರ, ಹೊಡೆದ್ರ ಬಡದ್ರ ಕೆಲಸ ಕೊಡಂಗಿಲ್ರಿ. ಬಡ ಬಡ ಹೊಲ ಬರ್ಸೋ ಹೊರಗೆ ಹಾಕ್ಬಿಡ್ರಿ ಅವ್ರಿಗೆ.
ಏಯ್, ಕಾಗದ ಪತ್ರ ತೊಗೊಂಬರ್ಲೆ, ಸಹಿ ಮಾಡಿ ನಡ್ಬಿಡ್ರಿ ಇಬ್ರು ಗಂಡ ಹೆಂಡತಿ ಮನಿ ಬಿಟ್ಟು.
ಸಾವ್ಕಾರ, ಬೇಕಂದ್ರ ಜೀವನ ಕೊಡ್ತೀನಿ, ಆದ್ರ ನಾನು ಹೊಲ ಬರೆದು ಕೊಡಂಗಿಲ್ಲ.
ಹೊಲ ಬಿಡುದಿಲ್ಲಂತ ಈ ಮಗನ. ಹಂಗಂದ್ರ ಒಂದ್ ತಿಂಗಳ ಕೆಲ್ಸಕ್ಕೆ ನಮ್ಮ ಮನೆಗೆ ನಿನ್ ಹೆಂಡತಿನ ಕಳಿಸು, ಬಡ್ಡಿ ಮುಟ್ಟಿಸೋತಿನಲ್ಲ. ಏ
ಅಪ್ಪು ಗುಟ್ಟಿ ಮಾತು ಹೇಳಿದ್ರು ಸಾವ್ಕಾರ. ಹಾ, ಹಸ್ರಿ ನೀ ಅಂತೀನ ನೋಡ್ರಿ ಸಾವ್ಕಾರ ನೀವು.
ಏ ಸಾವ್ಕಾರ, ಬಾಯಿ ಬಿಗಿ ಹಿಡ್ದು ಮಾತಾಡ. ನಾಲ್ಗೆ ಯಾವತ್ತು ಹಸಿ ಜಾಗದಾಗ ಇರ್ತದ ಅಂತ ಹೇಳಿ ಹೆಂಗ್ ಬೇಕ್ ಹಂಗ ಹೊಳಸಾಡ್ಲಕ್ ಹೋಗ್ಬೇಡ. ನಿನ್ನ ಕಡೆ ರೊಕ್ಕ ತಗೊಂಡ ತಪ್ಪಿಗೆ ನಡು ಅಗಶ್ಯಾಗ ಒಯ್ದ ದಂಡ ಕಟ್ಟು ದಂಡ ಕೊಡ್ತೀನಿ. ಅದನ್ನ ಬಿಟ್ಟು ನನ್ನ ಹೆಂಡತಿ ವಿಷಯಕ್ಕೆ ಬಂದ್ರಿ ನಿನ್ನ ರುಂಡ ತೆಗೆದು ಬರ್ತೀನಿ ಬರ್ತೀನಿ ಬರ್ತೀನಿ.
ಬರ್ತೀನಿ ಬರ್ತೀನಿ.
ಇದನ್ನು ಅಪ್ಪು ಹುಟ್ಟಿ ಮಾತು ಹೇಳಿದ್ರು ನೋಡ್ರಿ ಸಾವ್ಕಾರ.
ಹಂಗಂದ್ರ ನೀ ಯಾರಿಗೆ ಹುಟ್ಟಿಲೇ?
ಮನ್ಯಾಗ ಕೇಳ್ಕೊಂಬಂದ್ ಹೇಳ್ತೀನಿ ತೋರಿ.
ಅಲ ಮಗನ, ನನ್ನ ಕಡೆ ಬಡ್ಡಿ ಹಂಗ ರೊಕ್ಕ ತಗೊಂಡು ನನಗ ಮಾತಾಡುವಂಗ ಅದೆಲ್ಲ ನೀ.
ಹೌದ್ರಿ ಸಾವ್ಕಾರ, ನಿಮ್ದು ಏನೇ ವ್ಯವಹಾರ ಇದ್ರ ಅದು ನನ್ನ ಕೂಡ ಇರ್ಲಿ. ಅದನ್ನ ಬಿಟ್ಟು ಬೇಕಾದಂತ ಬಡ ರೈತ ಅದಾನಂದ್ರುನು ಹೆಂಡ್ರನ್ನ ಬಿಟ್ಟು ಕೊಡ್ತಾರೇನ್ರಿ? ನನ್ನ ಹೆಂಡತಿ ನಿಮ್ ಮನೆಗೆ ಬರ್ಬೇಕು ದುಡಿಲಾಕ.
ಬರ್ಬೇಕ್ ಮಗನ, ನಾ ಕೊಟ್ಟಿರುವಂತ ರೊಕ್ಕ ಬಡ್ಡಿ ಗಂಟ ಮುಟ್ಟಬೇಕಂದ್ರ ನಿನ್ ಹೆಂಡತಿ ಕೆಲ್ಸಕ್ ಬರ್ಬೇಕ್.
ಅದಕ್ಕ ನೀ ಕಳಿಸ್ಬೇಕು.
ಏ ಸಾವ್ಕಾರ, ಸಾವ್ಕಾರ, ನನ್ನ ಹೆಂಡತಿ ವಿಷಯಕ್ಕೆ ಬಂದ್ರ ನಾ ಏನ್ ಮಾಡ್ತೀನೋ ನನಗ ಗೊತ್ತಿಲ್ಲ. ಸುಮ್ಮನೆ ಇಲ್ಲಿದ್ ಹೋಗ್ರಿ. ಇನ್ನೊಂದ್ ಸ್ವಲ್ಪ ದಿನ ಟೈಮಿಂಗ್ ಕೊಡ್ರಿ. ನೀವು ಕೊಟ್ಟ ರೊಕ್ಕ ತಂದು ನಿಮ್ ಮಾರಿ ಮೇಲೆ ಒಗಿತೀನಿ.
ಏನಂದ್ಯೋ ಮಗನ?
ಸಾವ್ಕಾರ, ಇವ್ರಿಬ್ರು ಗಟ್ಟಿಗೆ ನಿಂತಾರ್ರಿ.
ನೋಡ್ದೇನ್ ಪೀರಪ್ಪ, ಈ ಮಗನಿಗೆ ಕೈ ಎತ್ತಿದ್ರ ಅಕ್ಕಿ ಹೆಂಗ ಚುರ್ರ ಅಂತ ಉರಿತೈತ್ ನೋಡು.
ಅವ್ರಿಬ್ರು ಗಂಡ ಅಂತದಾರಲ್ರಿ ಸಾವ್ಕಾರ.
ನೋಡ್ರಿ ಸಾವ್ಕಾರ, ನಮ್ಮ ಮೂರು ದೇವ್ರ ಅಂತೇಳಿ ನಿಮ್ಗೆ ಇನ್ನೂ ಆದ್ರೂ ಕೈ ಮುಗಿದ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ. ಇನ್ನು ಸ್ವಲ್ಪ ದಿನ ಟೈಮಿಂಗ್ ಕೊಡ್ರಿ. ಈ ಬೆಳಿ ಬಂದ ಮ್ಯಾಲ ನನ್ನ ಹೆಂಡತಿ ನಾನು ಇಬ್ರು ಕೂಡೇ ಬಂದ ನಿಮ್ ರೊಕ್ಕ ಕೊಟ್ಟು ಬರ್ತೀವಿ.
ಬೆಳಿನೇ ಬರ್ಲಿ, ಏನ್ ಮಾಡ್ತಿಲ್ಲ ಶಿವೆ?
ಹೊಲ ಮಾರಿ ರೊಕ್ಕ ಕೊಡ್ತೀನಿ.
ಆಗೋದಿಲ್ಲ.
ಗೌರಿ, ಸುಮ್ಮನೆ ಹಠ ಮಾಡಕ್ ಹೋಗ್ಬೇಡ. ಒಂದೆರಡು ಎಕರೆ ಮಾರಿ ಅವ್ರ ರೊಕ್ಕ ಅವ್ರಿಗೆ ಕೊಟ್ಟು ಬಿಡೋಣಂತ.
ಬ್ಯಾಡ್ರಿ, ನಾ ಎಲ್ಲಾ ಸಾವ್ಕಾರ ಜೊತೆ ಮಾತಾಡ್ತೇನೆ, ನೀವು ಸುಮ್ನ ಕುಂದ್ರಿ. ಸಾವ್ಕಾರ, ನಾವು ಭೂಮ್ ತಾಯಿ ನಂಬ್ಕೊಂಡ ಕೆಲ್ಸ ಮಾಡೋರ. ಈ ಸಲ ನಮ್ಗ ಭೂಮ್ ತಾಯಿ ಕೈ ಬಿಡುದಿಲ್ಲ ಅನ್ನೋದು ನಮ್ಗ ವಿಶ್ವಾಸ ಐತಿ.
ಈ ಸಲ ಭೂಮಿ ತಾಯಿ ನಮ್ಗೆ ಕೊಟ್ಟೆ ಕೊಡ್ತಾಳ್ರಿ. ಆ ಬಂದ್ ರೊಕ್ಕನ ತಂದ ನಿಮ್ಮ ಉಳಿಯೋದಾಗ ಹಾಕಿ ಬರ್ತೀವಿ. ನಮಗೆ ಸ್ವಲ್ಪ ದಿನ ಅವಕಾಶ ಕೊಡ್ರಿ. ಅದನ್ನ ಬಿಟ್ಟು ಹೊಲ ಬರೆದು ಕೊಡು, ನಿನ್ನ ಹೆಂಡತಿನ ಮನೆಗೆ ಕಳಿಸು ಅಂದ್ರ ನಾ ಮನುಷ್ಯರೊಳಗ ಇರುದಿಲ್ರಿ ಸಾವ್ಕಾರ.
ಸಾವ್ಕಾರ, ಯಾಕೋ ಎಡಗಣ ಹೊಡ್ಯಾಕತ್ತೀರಿ ನನಗೆ. ಕೆಲಸ ಆಗೋದಿಲ್ರಿ. ಯಾರ ಕಟ್ಕೊಂಡ್ ಕೂತಿರ್ತಾನೆ ರೊಕ್ಕ ರೀ? ಕೊಡ್ತಾರ ನಡ್ರಿ ಹೋಗೋಣ.
ಹಿಂಗಂತಿ ಅಲ್ಲಿ ಲೇ ಶಿವ್ಯ, ಇನ್ನ 4 ತಿಂಗಳು ಮಾತ್ರ ನಿನಗೆ ಟೈಮ್ ಐತಿ. 4 ತಿಂಗಳ ಒಳಗ ರೊಕ್ಕ ಕೊಡ್ಲಿಲ್ಲ ಅಂದ್ರ ಹೊಲ ಬರೆದು ಕೊಡ್ಬೇಕು ಒಂದು, ಇಲ್ಲ ಹೊಲ ಮಾರಿ ಕೊಡ್ಬೇಕು ಒಂದು ಮಗನ.
ಕೊಡ್ಬೇಕು. ನಾನು ಕೈ ಕಟ್ಕೊಂಡ್ ಕೂತಿರ್ತಾರ. ನಡ್ರಿ ಸಾವ್ಕಾರ, ನಡ್ರಿ ನೀವು.
ಯಾಕ ಆ ಸಾವ್ಕಾರನ ಎದುರು ಹಾಕೊಳಕ್ ಹೋಗಿದ್ರಿ?
ಅಂದ್ರ ಅವ ಹೆಂಗೆ ಮಾತಾಡ್ತಾನ ಹಂಗೆ ಮಾತಾಡ್ಸ್ಕೊ ಅಂದೇನ. ಅಲ್ಲ, ಅವ ರೊಕ್ಕ ಅಷ್ಟ ಕೇಳ್ಬೇಕಾಗಿತ್ತು, ನಿನ್ನ ಅವನ ಮನೆಗೆ ಕಳ್ಸತಾನ ಒಂದು ತಿಂಗಳ ಕೆಲ್ಸಕ್ಕೆ. ಅಂದ್ರ ನಾ ಮಾಡಿದ ತಪ್ಪಿಗೆ ನನ್ನ ಹೆಂಡತಿನ ಮತ್ತೊಬ್ಬರ ಮನೆಗೆ ಕಳಿಸ್ಲಿನ?
ರೀ, ಅದೆಷ್ಟು ಪ್ರೀತಿ ರೀ ನನ್ ಮ್ಯಾಲ.
ಗೌರಿ, ಆ ಭೂಮಿ ತಾಯಿಗೆ ಎಷ್ಟು ಪ್ರೀತಿ ಮಾಡ್ತೀನೋ ಅದಕ್ಕಿಂತ ಹೆಚ್ಚು ನಿನ್ನ ಪ್ರೀತಿ ಮಾಡ್ತಾನ.
ಸಾವ್ಕಾರ, ಸ್ವಲ್ಪ ಗೇರ್ ತೆಗೀರಿ, ಕೈ ಯಾಕೋ ಒಟ್ಟು ಹಿಡ್ದಂಗ ಆಗ್ಯದ.
ನನಗೆ ಕೆಲಸ ಹಸ್ತಲ್ಲೇ. ಎಷ್ಟು ಸೊಕ್ಕ ನೋಡ್ಲಿ ಶಿವ್ಯಾಗ, ಹೊಲನೇ ಬಿಡಲ್ಲ ಅಂತಾನಲ್ಲ.
ಸುಮ್ಕೊಂಡ್ರಿ ಸಾವ್ಕಾರ, ನಾ ಅದಿನಲ್ಲ. ಎಷ್ಟು ಮನಿ ಸುಟ್ಟಿಲ್ಲ, ಎಷ್ಟು ಹೊಲ ಸುಟ್ಟಿಲ್ಲ. ಹಾ ಸಾವ್ಕಾರ, ನಾ ಒಂದು ಪ್ಲಾನ್ ಮಾಡೇನ್ರಿ.
ಏನ್ಲಿ ಅದು?
ಅವ ಹಾಕಿದ ಬಳಿ ಎಲ್ಲ ಕಡ್ಸುಣ್ರಿ, ಒಟ್ಟು ಬೆಂಕಿ ಹಚ್ಚನ್ರಿ. ಎಲ್ಲ ಸುಟ್ಟ ಮ್ಯಾಗ ಅವ ಹೋತನ್ರಿ ಮಗ, ಸೀದಾ ನಿಂಬಲ್ಲಿ ಬರ್ಬೇಕವ.
ಕರೆಕ್ಟ್ ಅಲ್ಲೇ ಪಿರಪ್ಪ, ಹಂಗೂ ಹೊಲ ಮಾರ್ತೀನಿ ನಾನು. 2 ಎಕರೆ ಬರ್ಸೊಂಬಿಡುಮು, 2 ಎಕರೆ ರೊಕ್ಕ ಕೊಟ್ಟು ತಗೊಂಡ್ಬಿಡುಮು. ವೀರಪ್ಪ, ಇಂಥ ವಿಷಯ ನನ್ನ ತಲೆ ಹೆಂಗೆ ಬರಲ್ಲ ನೋಡ್ಲಿ.
ನಿಮ್ ಸಂಘಟನೆ ಅದೇನಲ್ರಿ.
ನಿನಗೆ ಇಟ್ಕೊಂಡಿದ್ದಕ್ಕೂ ಸಾರ್ಥಕ ಆಯ್ತಲ್ಲ ಮಗನ. ನಡಿ ಹೋಗಮ್. ವೀರಪ್ಪ, ಹೊಲಕ್ಕೆ ಬೆಂಕಿ ಹಚ್ಚೋದು ಮಾತ್ರ ಮರಿಬೇಡ.
ಸಾವ್ಕಾರ, ಒಂದ್ ಹೊತ್ತು ಊಟ ಬಿಡ್ತೀನ್ರಿ, ಆದ್ರ ಬೆಂಕಿ ಹಚ್ಚೋದು ಬಿಡುದಿಲ್ರಿ ನಾ. ತಿಂಡಿ ಮಗರ್ ನಾ ಬೆಂಕಿ ಹಚ್ಚಾಕ.